Bharathi ಅಡಿಗೆಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ರವೆ ಬಳಸಿ ಕೋಡ್ಬೇಳೆ ಮಾಡೋದು ಹೇಗೆ ಅಂತ ನೋಡೋಣ. ಪಾನ್ ಸ್ಟವ್ ಮೇಲಿಟ್ಟು ನಾನು ಅದಕ್ಕೆ 2 ಕಪ್ಪು ನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ 2 ಕಪ್ ನೀರು ಹಾಕ್ಕೊಂಡು ನಾವು ನೀರು ಚೆನ್ನಾಗಿ ಬಿಸಿ ಆಗೋವರೆಗೆ ಕುದಿಯೋವರೆಗೂ ನಾವು ಕುದಿಸ್ಕೊಳ್ಬೇಕು. ಅದಕ್ಕೆ 2 ಟೀ ಸ್ಪೂನ್ ತುಪ್ಪ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಇದ್ದರೆ ತುಪ್ಪ, ಇಲ್ಲ ಅಂದರೆ ಎಣ್ಣೆ ಕೂಡ ಸೇರಿಸ್ಕೋಬೋದು. ಈಗ ನೀರು ಬಿಸಿ ಆಗ್ತಾ ಇದೆ. ನೀರು ನೋಡಿ ಈ ಕುದಿಯುವಾಗ ನಾವು 1 ಕಪ್ಪು ರವೆ ಸೇರಿಸ್ಕೋಬೇಕು. ರವೆ ಸೇರಿಸ್ಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲಿಟ್ಟು ಕುದಿಯೋವರೆಗೂ ಬಿಡಬೇಕು. ಒಂದು 30 ಸೆಕೆಂಡ್ ಕುದಿಯುವಾಗ ನಾವು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಅದು ಗಟ್ಟಿ ಬರುತ್ತೆ ಫ್ರೆಂಡ್ಸ್. ಗಟ್ಟಿ ಬಂದು ತಳ ಹಿಡಿದಂಗೆ ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಲೋ ಫ್ಲೇಮಲ್ಲೇ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಅದು ತುಂಬ ಗಟ್ಟಿ ಹದ ಚಪಾತಿ ಹಿಟ್ಟಿರುತ್ತಲ್ಲ, ಆ ಹದಕ್ಕೆ ಬರೋ ತನಕ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಹೀಗೆ ಮಿಕ್ಸ್ ಮಾಡಿಕೊಂಡು ನಾನು ಇದನ್ನು ಸೈಡಲ್ಲಿ ಎಲ್ಲ ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು 5 ನಿಮಿಷ ಅರಳಲಿಕ್ಕೆ ಬಿಡ್ತೀನಿ. ಇದನ್ನು ಕ್ಲೋಸ್ ಮಾಡಿಬಿಟ್ಟು ಈಗ ನಾವು ಒಂದು ಬಟ್ಲಲ್ಲಿ ಇದು 5 ನಿಮಿಷ ಅರಳಿದ ಮೇಲೆ ಇದನ್ನು ನಾವು ಒಂದು ಬಟ್ಲಲ್ಲಿ ಸರ್ವ್ ಮಾಡ್ಕೊಳ್ತೀನಿ. ನೋಡಿ, ಈ ಹದಕ್ಕೆ ಬಂದಿದೆ, ಕೈಗೆ ಅಂಟಬಾರ್ದು, ಆ ಥರ ಇರುತ್ತೆ. ಇದು ಸ್ವಲ್ಪ ಕಡಿಮೆ ಬಿಸಿ ಕಡಿಮೆ ಆದಾಗ ನಾವು ಇದನ್ನು ಬಟ್ಟಲ್ಲಿ ಸೇರಿಸ್ಕೊಂಡು ಇದಕ್ಕೆ ಕಪ್ಪು ಎಳ್ಳು 1 ಟೀ ಸ್ಪೂನು ಮತ್ತು ಇದು ಒಣಮೆಣಸಿನಕಾಯಿ ಚೂರು ಸಣ್ಣ ಚಿಕ್ಕದಾಗಿ ಕಟ್ ಮಾಡಿ ಹಾಕೋಬೇಕು. ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಕರಿಬೇವು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹೀಗೆ ನಾವು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಹೀಗೆ ಕೋಡ್ಬಳೆನ ಮಾಡ್ಕೊಳ್ತಾ ಇದ್ದೀನಿ. ತೋರಿಸಿದ್ನಲ್ಲ, ಸೊ ಅದೇ ರೀತಿ ನೀವು ಎಲ್ಲವನ್ನು ಮಾಡ್ಕೋಬೇಕು. ಮಾಡ್ಕೊಂಡಿಟ್ಕೊಂಡು ನಾವೀಗ ಸ್ಟವ್ ಮೇಲೆ ಎಣ್ಣೆ ಬಿಸಿಗಿಟ್ಟಿದ್ದೀನಿ. ನೋಡಿ, ಬಿಸಿಯಾಗಿದೆ. ಹೀಗೆ ಒಂದೊಂದೇ ಒಂದೊಂದೇ ಆಗಿ 5ರಿಂದ 6 ಎಣ್ಣೆ ಎಷ್ಟಿರುತ್ತೋ ಅದರ ಮೇಲೆ ನೀವು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಮಾಡಿಕೊಂಡ್ರೆ ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಬ್ರೇಕ್ಫಾಸ್ಟಿಗೆ ಕೂಡ ನೀವು use ಮಾಡ್ಬೋದು. ಹಾಗೆ ಸಂಜೆ ಟೀ ಕುಡಿಯುವಾಗ ಸ್ನ್ಯಾಕ್ಸಿಗೆ ಮಾಡಿಕೊಡ್ಬೋದು. ಫ್ಯಾಮಿಲಿ ಎಲ್ಲರೂ ಮತ್ತು ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ.
ಹೀಗೆ ನೀವು ಮೆಲ್ಲಗೆ ಇದನ್ನು ಎಣ್ಣೆಯಲ್ಲಿ ತೇಲುವವರೆಗೂ ನಾವು ಬೇಯಿಸ್ಕೊಂಡಾಗ ಇದು ಕಂದು ಬಣ್ಣ ಬರುತ್ತೆ ನೋಡಿ. ಈ ಟೈಪ್ ಇದ್ದರೆ ತುಂಬ ಚೆನ್ನಾಗಿ ಬಂದಿದೆ ಅಂತ. ಮತ್ತು ಉಳಿದಿರೋ ಹಿಟ್ಟನ್ನು ಕೂಡ, ಉಳಿದಿರೋ ಕೋಡ್ಬಳೆನ ನಾವು ಹೀಗೆ ಬಿಟ್ಕೊಳ್ತಾ ಹೋಗ್ತೀವಿ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ನೀವು ಹೇಗಿತ್ತು ಅಂತ ತಿಳಿಸಿ ಕಮೆಂಟಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ friends. Thank you for watching.